ಅಜ್ಜಿ ಪೋಸ್ ಕೊಡ್ಬೇಕು ಇವತ್ತಾದರೂ, ಜೀವನದಲ್ಲಿ ಯಾವತ್ತೂ ಕೊಟ್ಟಿಲ್ಲ. ಒಂದೇ ಒಂದು ವಿಡಿಯೋ ತಗೊಳ್ಳೋಷ್ಟಕ್ಕೆ ಕಿತ್ಕೊಂಬಿಟ್ರು.
ಕರುಣೆ ಇರ್ಲಿ, ಪ್ರೀತಿ ಇದೆ, ಈ ತರ ಪ್ರೀತಿ ಇದೆ, ಕರುಣೆ ಇಲ್ಲ.
ತಿಂದಿರೋ ಎರಡು ಇಡ್ಲಿಗೆ ಎಲ್ಲ ಉಲ್ಟಾ ಹೊಡಿತಾ ಐತೆ.
ಯಾವ ಸೊನ್ನೆ ಹೇಳ್ದಂಗೆ ಸನ್ ಗ್ಲಾಸ್ ಹಾಕೊಂಡಿರೋನು.
ಸಖತ್ತಾಗಿದ್ದೆ, ಓಡ್ತಾ ಇದ್ದೀನಿ ಮೆಟ್ಲು ಹೊತ್ಕೊಂಡು. ಮುಳ್ಳಯ್ಯನಗಿರಿ, ಮುಳ್ಳಿಲ್ಲ ಬರೀ ಕಲ್ಲೇವೆ ಫ್ರೆಂಡ್ಸ್. ಮಳೆ ಬೀಳ್ತದೆ ಫ್ರೆಂಡ್ಸ್. ಸಖತ್ತಾಗಿದೆ, ಅದ್ಭುತವಾಗಿದೆ. ಮುಳ್ಳಯ್ಯನಗಿರಿಲಿ ಅದ್ಭುತವಾದಂತಹ ವಿಡಿಯೋ ಕ್ಯಾಪ್ಚರ್ ಮಾಡ್ತಿದ್ದೇವೆ. ಸುಸ್ತಾಗೋಯ್ತು.
ಶಾರ್ಟ್ಕಟ್ ಅಂದ್ರೆ ಇಲ್ಲೇ ಇದೆ.
ಎರಡು ಇಡ್ಲಿ ತಿನ್ಸ್ಬಿಟ್ಟು ಸುಸ್ತು ಮಾಡ್ಬಿಟ್ರು. ಅದ್ಭುತ ಅಮೋಘ ಮತ್ತೊಂದು ದೃಶ್ಯ ಕ್ಯಾಪ್ಚರ್ ಈಗ.
ಏನಂತ್ಯ?
ಫಿಕ್ಸು ಆಲ್ರೆಡಿ ಸೌಂಡ್ ಬರ್ತಾ ಇದೆ ಡೀಟೇಲ್ಸ್ ಅಲ್ಲಿ.
ಕನ್ನಡ ತಾಯಿ ಮಕ್ಕಳೆಲ್ಲ ಎದ್ ಬಂದ್ರಪ್ಪ ಹೋಗ್.
ಇಲ್ಲ ಇಲ್ಲ, ಶಾರ್ಟ್ ಕಟ್ ಸೀತಾಳನಗಿರಿ.
ಸುರಕ್ಷತೆ ಇರಲಿ, ಅಲ್ಲಲ್ಲಿ ಸ್ವಲ್ಪ ಗುಂಡಿರ್ತವೆ. ಸರ್ ಇದು ಹೋಗ್ತದಾ?
ಹೋಗ್ತೇವೆ ಹತ್ರ.
Okay sir, thank you.
ಸ್ವಲ್ಪ ದೂರ ಇದೆ ಹೋಗಿ.
Okay sir, thank you. ಸರಿ ಬ್ರೋ. ಅಯ್ಯೋ ನಾಯ ಮಳೆ ಇಲ್ಲ ಅಂದ್ರೆ ನಮ್ಮ ಅಣ್ಣ ಇಲ್ಲಿ ನೋಡಿ ಚಸ್ತಾದ ಮಳೆ. ಮತ್ತೆ ನಾನು
ಕರುಣೆ ಇರ್ಲಿ, ಪ್ರೀತಿ ಇದೆ, ಈ ತರ ಪ್ರೀತಿ ಇದೆ, ಕರುಣೆ ಇಲ್ಲ.
ಸಖತ್ತಾಗಿದ್ದೆ, ಓಡ್ತಾ ಇದ್ದೀನಿ ಮೆಟ್ಲು ಹೊತ್ಕೊಂಡು. ಮುಳ್ಳಯ್ಯನಗಿರಿ, ಮುಳ್ಳಿಲ್ಲ ಬರೀ ಕಲ್ಲೇವೆ ಫ್ರೆಂಡ್ಸ್. ಮಳೆ ಬೀಳ್ತದೆ ಫ್ರೆಂಡ್ಸ್. ಸಖತ್ತಾಗಿದೆ, ಅದ್ಭುತವಾಗಿದೆ. ಮುಳ್ಳಯ್ಯನಗಿರಿಲಿ ಅದ್ಭುತವಾದಂತಹ ವಿಡಿಯೋ ಕ್ಯಾಪ್ಚರ್ ಮಾಡ್ತಿದ್ದೇವೆ. ಸುಸ್ತಾಗೋಯ್ತು.
ಶಾರ್ಟ್ಕಟ್ ಅಂದ್ರೆ ಇಲ್ಲೇ ಇದೆ.
ಎರಡು ಇಡ್ಲಿ ತಿನ್ಸ್ಬಿಟ್ಟು ಸುಸ್ತು ಮಾಡ್ಬಿಟ್ರು.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ.
ಹುಷಾರಾಗಿ ಬನ್ನಿ, ಜಾರುತ್ತೆ ಎಲ್ಲ ಗಲೀಜ್ ನೀರು.
ಚಂದ್ರ ನೀನ್ ಬಿದ್ರು ಪರವಾಗಿಲ್ಲ, ಕ್ಯಾಮ್ರಾ ಬೀಳ್ಸ್ಬೇಡ ಗುರು.
ಅಣ್ಣನ ಕಾರ್ ತೊಳಿಕೆಲ್ಲ ಸಹಾಯ ಮಾಡಿ ಮನೆಗೆ ಹೋದ್ಮೇಲೆ.
ನಿಧಾನಕ್ಕೆ ಬನ್ನಿ, ನಿಧಾನಕ್ಕೆ ಬನ್ನಿ.
ಅಜ್ಜಿ ಪೋಸ್ ಕೊಡ್ಬೇಕು ಇವತ್ತಾದರೂ, ಜೀವನದಲ್ಲಿ ಯಾವತ್ತೂ ಕೊಟ್ಟಿಲ್ಲ.
ಒಂದೇ ಒಂದು ವಿಡಿಯೋ ತಗೊಳ್ಳೋಷ್ಟಕ್ಕೆ ಕಿತ್ಕೊಂಬಿಟ್ರು
ಕರುಣೆ ಇರ್ಲಿ, ಪ್ರೀತಿ ಇದೆ, ಈ ತರ ಪ್ರೀತಿ ಇದೆ, ಕರುಣೆ ಇಲ್ಲ.
ನೋಡು ಗುರು,
ಇನ್ನೊಂದು
ಜಾಲಿ ಎಲ್ಲ ಜಾಲಿ, ಎಲ್ಲ ಜಾಲಿ
ಜಾಲಿ ಜಾಲಿ ಎಲ್ಲ ಜಾಲಿ.
ಇನ್ನೊಂದು ಗಾಗಲ್ ಇಲ್ಲ ಚಂದ್ರ.
ಕುಂಟು ಕಾಂಟ್ಯಾಕ್ಟ್ ಮಾಡಿ ಹೇಳಪ್ಪ ದೊರೆ.
ಗುಂಡು ಬಿಸಾಕ್ಬಿಟ್ಟ.
ಅಯ್ಯೋ, ಈ ನರ್ಕ ನೋಡಕ್ಕಾಗ್ತಿಲ್ಲ.
ಯಾಕೆ?
ಇದೂ ಹೌದು, I think battery change ಮಾಡು.
ಇಷ್ಟು ಮೇಲ್ ಬಂದು ಗಾಡಿ ಹಾಕ್ಬಿಡಲ್ಲ ಇವರು.
ಸ್ವರ್ಗಕ್ಕೆ ಮತ್ತೊಂದು ಹೆಸರು ಮುಳುಬಾಗಿಲ. ಥೂ, ಮುಳುಬಾಗಿಲ ಗುರು, ಮುಳ್ಳಯ್ಯನಗಿರಿ.
ಯಾರ ಸರಿನಾರೇ ಏನು
ಮನೆ ಕಳೆದೋಗಿದ್ಯಾ? ಹೌದು, 2 ಅವರ್ಸ್ ಮುಂಚೆ ಇಲ್ಲೇ ಇತ್ತು ಸರ್.
ತಿಂದಿರ ಎರಡು ಇಡ್ಲಿಗೆ ಎಲ್ಲ ಉಲ್ಟಾ ಹೊಡಿತೈತೆ.
ಹಾಕೊಂಡಿರೋ? ಯಾವನ ಸೊನ್ನೆ ಹೇಳ್ದಂಗೆ ಸನ್ ಗ್ಲಾಸ್ ಹಾಕೊಂಡಿರೋನು.
ನನ್ಗಾಕಣ ಅದು. ಫ್ರೆಂಡ್ಸ್, ಸೂರ್ಯ ಇಲ್ಲ, ಎಲ್ಲ ಕತ್ಲು ಕತ್ಲು ಕಾಣಿಸ್ತದೆ. ಆದ್ರೂ ವಿಡಿಯೋ ಕ್ಯಾಪ್ಚರ್ ಮಾಡ್ತಿದ್ದೀನಿ. ಒಳ್ಳೆ ಯಾವನ್ನು ಸ್ವರ್ಗ, ಅದ್ಭುತ.
ಏನ್ಸದೆ ಪಾರ್ಕಿಂಗ್ ಏರಿಯಾ?
ಪಾರ್ಕಿಂಗ್ ಏರಿಯಾ ಹೆಂಗೆ ನಾನು ಹೆಂಗೆ ಬೆಂಕಿ. ಸೂರ್ಯ ಇಲ್ಲ, ಫುಲ್ಲು ಕತ್ಲು, ಇನ್ನೂ ಕತ್ಲು.
ಇದೇನೇನು
ಯಾವನ್ನು
ಹೇಳ್ರು, ಇದೇನಾ?
ನನ್ಗೇನು ಗೊತ್ತು, ನಾನು ಫಸ್ಟ್ ಟೈಮು. ಅಣ್ಣ ಇದೇ ಲಾಸ್ಟಾ? ಅಣ್ಣ ಇದೇ ಲಾಸ್ಟಾ? ಇನ್ನೂ ಇದೆಯಾ? ಜಲ್ದಿ ಬ್ರೋ, ಇದೇ ಲಾಸ್ಟಾ ಬ್ರೋ?
ಯಾರು ನಮಗೂ ಗೊತ್ತಿಲ್ಲ.
ಪತನೈ ಚೆಕ್ ಮಾಡ್ತೀವಿ ಅಣ್ಣ. ಇದೇ ಲಾಸ್ಟಾ? ಇನ್ನೂ ಮುಂದೆ ಇದೆಯಾ ಅಣ್ಣ? ಇನ್ಮೇಲೆ ಹೋಗ್ಬೇಕಾ? Thank you so much ಅಣ್ಣ.
ಹೋಗ್ಬೇಕಂತೆ
ಇನ್ನು ಮೇಲೆ ಹೋಗ್ಬೇಕು.
ಎಲ್ಲ ಸಿ ಲೋ, ದಾರಿ ಹುಡ್ಕೊಂಡಿಲ್ಲ.
ಲವ್, ನಾನು ವೀಡಿಯೋ ಮಾಡ್ಕೊಡ್ರು ಅಣ್ಣ. ಅಣ್ಣ ಮೇಲೆ ಹೋಗೋದು ಹೆಂಗೆ? ಇದು ಹೋಗಲ್ವಾ? Okay bro, thank you.
ಜೀಪಲ್ಲಿ ಹೋಗ್ಬೇಕಾ?
Walk it ನಾಟ್ಸಿಬಲ್ಲ? Okay bro.
ಏನ್ ಚಿಕ್ಕು
ಏ ಬಾವಿ ಜಗ ವೀಡಿಯೋ ತಗೊಂಡೊಂದು ಬಸ್ ಗೀಸ್ ಕೂತ್ಬಿಟ್ಟನಪ್ಪ.
ವಿದ್ಯಾಕ ಮುಂದೆ ಅಂತ ಬನ್ನಿ, ಹೆಣ್ಮಕ್ಳು ಬಿಟ್ಟು ಹೋಯ್ತಾ ಇದೀವಲ್ಲ.
ಆಕ್ಚುಲಿ ಮಳೆ ಬಂದ್ಬಿಟ್ಟು ಇಲ್ಲಿ ಗಾಡಿ ನಿಲ್ಸ್ಬಿಟ್ಟವ್ರೆ, ನಡ್ಕೊಂಡು ಹೋಗೋಕ್ಕಾಗಲ್ಲ.
ನಾನು ಬಡವ, ನೊಂದಿದ್ದೇನೆ.
ಇವಾಗ ಇಲ್ಲಿಂದ ಗಾಡೀಲಿ ಹೋಗ್ಬೇಕಂತೆ, ಜೀಪಲ್ಲಿ. ಜೀಪ್ ವ್ಯವಸ್ಥೆ ಇದೆ. ಯಾರೋ ಒಬ್ಬ ದೊಡ್ಡ ವ್ಯಕ್ತಿಗಳನ್ನ ಕೇಳೋಣ. ದೊಡ್ಡ ವ್ಯಕ್ತಿ ಯಾರು ಅವ್ರೆ? ಈಗ ಬೇಕು ಒಂದು ಬ್ಯಾಟ್ರಿ ಬೇಕು ಈಗ ಅರ್ಜೆಂಟು. ಅಣ್ಣ ಮೇಲ್ಕ್ ಹೋದೆ ಹೆಂಗಣ್ಣ?
ಅಲ್ಲಿ ರೋಡ್ ಹೆಂಗೈತೆ ಅಲ್ಲಿ ನಡ್ಕೊಂಡು ಹೋಗೋದಲ್ಲ ಅಣ್ಣ. Thank you ಅಣ್ಣ. ವಿದ್ಯಾಕ, I need ಒಂದು ಹೆಲ್ಪ್. ಒಂದು
ಎಲ್ಲ
ಸುಮ್ಮನೆ ರೋಡಲ್ಲೇ ಬಂದಿದಾಗ ಶಾರ್ಟ್ ಕಟ್ ಅಂತ ಅಲ್ಲ.
ವಿದ್ಯಾಕ, ಅವರು ಹೋಗ್ಲಿ, ಒಂದು ನಿಮಿಷ ಬ್ಯಾಟ್ರಿ ಚೇಂಜ್ ಮಾಡಬೇಕು. ಒಂದೇ 1% ಐತೆ. ಬಾಯ್, ನಿನ್ ಸೈಡ್ ಬಾ. ಅವ್ರು ಹೋಗ್ಲಿ ಬಾ ವಿದ್ಯಾಕ ನೀನು.
ತಗೋ, ನೀನು ಚೇಂಜ್ ಮಾಡ್ಕೊಂಡು ಬಾ, ಫೋಟೋ ತೆಗೋದಾದ್ರೆ.
ಇರೋದು ಚೆನ್ನಾಗೈತೆ,
ಒಳ್ಳೆ ವ್ಯೂ, ಸಖತ್ತಾಗೈತೆ.
ಬನ್ನಿ, ಎಂಜಾಯ್ ಮಾಡಿ, ಓಕೆನಾ?
ವಾಯ್ಸ್ ನಾರ್ಮಲ್ ವಾಯ್ಸ್ ಕೊಡೋಣ.
ಈ ರೂಟಿಂದ ಹೋದ್ರೆ ಏನೂ ಕಾಣಿಸ್ತಿಲ್ಲ, ಆದ್ರೂ ಹೋಗೋಣ. ಒಳ್ಳೆ ಚಳಿ, ಒಳ್ಳೆ ಬಿಸಿ ಬಿಸಿ ತಿಂಡಿ ಎಲ್ಲ ಮಾಡ್ತಾವ್ರೆ. ಒಳ್ಳೆ ವ್ಯೂ. ಇನ್ನೂ ಎಷ್ಟು ದೂರ ಅಂತ ಗೊತ್ತಿಲ್ಲ. ಇವೆಲ್ಲ ನೋಡಿ, ಚಳಿಗೆ ಒಳ್ಳೊಳ್ಳೆ ಫುಡ್ ಐತೆ, ಒಳ್ಳೆ ಫುಡ್ಡು. ನಮ್ಮೂರೇ ಜನ, ಮಿಕ್ಕೋರ್ ಜನ ಮಯ.
ಬಂದ್ರು ಹಿಂಗೆ ನೀವ್ಯಾ ಹಿಂಗ ಮೇಲೆ ಹೋಗೋದು?
ಅಲ್ವಾ?
ನೀವಿಬ್ರು ಎಲ್ಲೋದ್ರಿ?
ಗುರು, ಸಿಗರೇಟ್ ಹೊಡಿಲ್ಲ, ನನ್ನ ಬಾಯಲ್ಲೆಲ್ಲ ಹೊಗೆಲ್ಲ ಬರ್ತದೆ.
ಅದೇ ನಾನು ಕೈ ಕೊಟ್ಟು.
Congratulation brother.
ಮತ್ತೆ ನಮ್ಮ ಗಾಡಿ ಬಿಟ್ಟು ಹೊಸ ಜೀಪ್ ಹತ್ತಿದ್ದೀವಿ. ಸೊ ಮುಳ್ಳಯ್ಯನಗಿರಿ ಪೀಕ್ ಹೋಗೋಣ ಅಂತ. ನಮ್ಮ ಜೊತೆ ಡ್ರೈವರ್ ಅಣ್ಣ ಕೂಡ ಅವರೇ, ಹೊಸ ಡ್ರೈವರ್ ಅಣ್ಣ. ಆಯ್ ಬಿಡಿ.
ನಾವು ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ಎಲ್ಲಪ್ಪ, ಇನ್ನೂ ಹೇಳ್ಕ ತಲೆಗಳು ಕಾಣಿಸ್ತಾ ಇಲ್ಲ. ಓಕೆ.
6 ನಿಮಿಷ
ಹೋಯ್ತಾ ಮತ್ತೆ ಹೋಗೋಣ ಅಲ್ವಾ ಅಣ್ಣ?
ಬರ್ತೀವಲ್ಲ, ಇಳಿದ್ಬಿಟ್ಟು ನಿಂತ್ಕೊಂಡು ಕಾರ್ ಹತ್ರ.
ಎಂತ ಇಲ್ಲ. ನಿಮ್ದು ಯಾವೂರಣ್ಣ? ಯಾವೂರಣ್ಣ?
ಮೈಸೂರು.
ಚಿಕ್ಕಮಗಳೂರು. ನೀನು ಸುಮ್ಮನೆ
ಎಷ್ಟು ದೂರ ಆಗುತ್ತೆ ಇಲ್ಲಿಂದ?
3 ಕಿಲೋಮೀಟರ್ ಇದೆ.
ನಮ್ ಕಾರೇ ಬಿಡಲ್ವಾ?
ಎರಡು ವೆಹಿಕಲ್ ಯಾವ್ದು ಅಲೌಡ್ ಇರಲ್ಲ. ರೋಡ್ ಕೆಲಸ 2 ಕಿಲೋಮೀಟರ್ ಗಾಡಿ ಹೋಗುತ್ತೆ, 1 ಕಿಲೋಮೀಟರ್ ನಡಿಬೇಕು. ರೋಡ್ ಕೆಲಸ ಆಯ್ತಾಯ್ತಾ? ಆಗಿದೆ. ಇನ್ನು ಮುಗ್ದಾಯ್ತಾ, ಮುಗ್ದಿಲ್ವಾ?
ಏನಾಯ್ತು?
ನಮಗೂ ಸೇರ್ಸುದ್ದಂಗಿತ್ತು.
ಅಲ್ಲ ಸರ್, ಇವಾಗ ರೈಟ್ ಸೈಡ್ ಗಾಡಿ ಬಂದಿದೆ, ನಾವೇನು ಟಚ್ ಮಾಡೋದು?
ನೀವು ಹೇಳಿದ್ ಕರೆಕ್ಟ್ ಬಿಡೋಣ.
ಅಲ್ಲ, ಅವ್ನು ಹೇಳ್ತಾರೆ ಚಮಕ್ ಕೊಡ್ಲಿ, ಚಮಕ್ ಕೊಟ್ಟಿದ್ದು ಅಂತ ಹೇಳ್ತಾನೆ. ಚಮಕ್ ಕೊಡೋಕೆ ಹುಚ್ಚ ನಮಗೆ. ಆಪೋಸಿಟ್ ಹೊಡೆದ್ರೆ ಆ ಗಾಡಿಗೆ ಹೊಡಿಬೇಕು ನಾವು. ಈಗೆಲ್ಲ ಸೈಡಲ್ಲಿ ಹೋಗ್ತಿಲ್ಲ, ಅವ್ರೇನಾದ್ರು ಹೇಳ್ತಾರ?
ದುಡ್ಡು ಮಾಡ್ತಾರದು ಇವ್ರೇನು ಶೋಕಿ ಚಮಕ್ ಕೊಡಕ್ಕೆ ಶೋಕಿ ಓಡಾಡ್ತಾರೆ, ಚಮಕ್ ಕೊಡ್ತಾರೆ ಅನ್ಬೋದು.
ಹಾಂ, ಕೊಡ್ಬೋದು.
ಅವನು ಹಂಗೆ ಮಾತಾಡ್ಬೇಕು.
ಅವನು ಎಷ್ಟು ಕಿಲೋಮೀಟರ್ ಐತಣ್ಣ ಇದು? 2 ಕಿಲೋಮೀಟ್ರಾ?
2 ಕಿಲೋಮೀಟ್ರ್ ಗಾಡಿ ಹೋಗುತ್ತೆ, 1 ಕಿಲೋಮೀಟ್ರ್ ನಡೀಬೇಕು.
ಯಾರು
ಆಮೇಲೆ ಹೊಡೆದು ಹೊಡೆದವರು ರೂಢ ರೋಡ್ಗಳು ನಾವು ಡೈಲಿ ಓಡಾಡೋದು. ಆ ಕಡೆಯಿಂದ ನಡ್ಕೊಂಡ್ ಬರ್ತಾರದಲ್ಲ ಅವರು.
ನೋಡು ನೋಡು,
ಹಾಂ, ನಡ್ಕೊಂಡು ಹೋಗ್ತಾರೆ ಸರ್. ಅಲ್ಲಿ ಬೇರೆ ಪ್ಲೇಸ್ ನೋಡೋಕ್ಕಾಗಲ್ಲ, ಇಲ್ಲೇ ಟೈಮ್ ವೇಸ್ಟ್ ಆಗುತ್ತೆ.
ದಯವಿಟ್ಟು ಓಡಾಡೋರು ಜಾಗ ಬಿಡಿ ಜೀಪ್ಗೆ, ಇಲ್ಲ ಅಂದರೆ ಹೆಚ್ಚು ಕಮ್ಮಿ ಆದರೆ ಮತ್ತೆ ನಾವೇ ಅನುಭವಿಸ್ಬೇಕು. ಆರನ್ ಮಾಡಿದ ತಕ್ಷಣ ಜಾಗ ಬಿಡಿ. ಜೀಪ್ ಟ್ರಕ್ಕಿಂಗ್ ಒಂಥರ ಚೆನ್ನಾಗೈತೆ, ಒಳ್ಳೆ ಮೋಡದಲ್ಲಿ ಹೋಯ್ತಾರ, ಎಲ್ಲಿ ಏರೋಪ್ಲೇನ್ ಥರ ಐತೆ ವ್ಯೂ. ಏನಣ್ಣ ಎಲ್ಲ ನಡ್ಕೊಂಡ್ ಬರ್ತಾವ್ರೆ, ನಡ್ಕೊಂಡ್ ಬರ್ಬೋದಾ?
ಹಾಂ, ನಡ್ಕೊಂಡು ಬರ್ಬೋದು.
ಅದೇನೆ ಆ ಕಡೆಯಿಂದ ಬರ್ತಾರಂತೆ, ಕೆಲವೊಂದು ಜೀಪಲ್ಲಿ ಬರ್ತಾರಂತೆ.
ಟೈಮ್ ವೇಸ್ಟ್ ಆಗುತ್ತೆ ನಿಮಗೆ ಅಷ್ಟೇ,
ಹಾಂ,
ಆ ಕಡೆಯಿಂದ ನಡ್ಕೊ ಬಂದ್ರೆ ಬೇರೆ ಪ್ಲೇಸ್ ಕವರ್ ಮಾಡಕ್ಕಾಗಲ್ಲ.
ಬೇರೆ ಪ್ಲೇಸ್ ನೋಡೋಕ್ಕೆ. ಈ ಕಡೆಯಿಂದನೂ ಅಷ್ಟೇ, ಈ ಕಡೆಯಿಂದ ನಡ್ಕೊಂಡು ಹೋಗ್ತಾರಾ ಅವ್ರು ಬೇರೆ ಪ್ಲೇಸ್ ನೋಡೋಕ್ಕಾಗಲ್ಲ.
ನಿಮ್ದು ಹೋಯ್ತಾ ಬೈತಾ 300, ಒಂದು ಸೈಡ್ 300, ಒಂದು ಸೈಡ್ 300, ಎರಡು ಸೈಡ್ 600.
ಒಂದು ಸೈಡ್ ಒಂದು. ಹಾಂ, ಜನ ಬಂದರು ಅಷ್ಟೇ, ಒಬ್ಬರು ಬಂದರು.
ಓಕೆ, ಒಂದ್ಸಲಿ ಜೀಪ್ ಹೋದರೆ 300.
ಹಾಂ,
ಫಾಗ್ ಹಿಂಗೇನಾ ಇವತ್ತು ಮಾತ್ರ ಹಿಂಗಣ? ಕಮ್ಮಿನೇ ಜಾಸ್ತಿ ಫಾಗು?
ಹಾಗೂ ಇದು 6 ತಿಂಗಳು ಇದೇ ಥರ ಇರುತ್ತೆ.
ಗಾಡಿಲೇ ಇರ್ಬೇಕು.
ಇದು ನಾರ್ಮಲ್ಲು.
ಇದು ನಾರ್ಮಲ್.
ಇಬ್ರು ಹಾಕೊಂಡು
ಲಾಸ್ಟ್ ವೀಕ್ ಏನೋ ಹೆವಿ ಜನ ಇದ್ರಂತೆ.
ಹಾಂ, ಶನಿವಾರ ಭಾನುವಾರ ಜಾಸ್ತಿನೇ ಸರ್.
ಏನು?
ಇವತ್ತು ಅಷ್ಟೇ, ಇವತ್ತು ನಾಳೆ ಜಾಸ್ತಿನೇ.
ಹಾಂ, ಓಕೆ. ಆದರೂ ಬೆಂಕಿ ಹೊಡಿತೀರಪ್ಪ ಜೀಪ. ಮುಂದೆ ಕೂತ್ಕೊಂಡು ಜೀವ ಬಾಯಿ ಬರ್ತದೆ.
ಯಾಕೆ ಹೋಗುತ್ತೆ ಮುಂದೆ ಕಡೆ?
ಹಾಂ, ಬಿಡು ಬಿಡು, ಗಾಳಿ ತೇಲ್ಸು.
ಹೋದ ಅಲ್ಲಿಗೆ ಅಂತ.
ಅಲ್ಲ, ಎದ್ರಕತ್ತೀವಿ ಹಂಗಂತ ಭಯ ಬೀಳಕ್ಕಾಗಲ್ಲ. ವಿಡಿಯೋ ಮಾಡಬೇಕು ಅಂದ್ರೆ ಕುತ್ಕೋಬೇಕು ಅಣ್ಣ. ಹುಷಾರು ಕರ್ಕೊಂಡೋಗಪ್ಪ.
ಫೋಟೋ ತಕ್ಕೊಡೋಲ್ಲ ನೀನು.
ಫೋಟೋಸ್ ಚೆನ್ನಾಗಿ ಬರಲ್ಲ ಬೇಬಿ. ಲೈಟ್ಸ್ ಕರೆಕ್ಟ್ ಆಗಿರ್ಬೇಕು. ಲೈಟ್ ಮೊಬೈಲ್ ಫೋಟೋಸ್ ಚೆನ್ನಾಗಿ
ಬರೋದೇ ಇಲ್ಲ.
ಇದು ಎವೆನು ಬಿಡ್ರಪ್ಪ ಜಾಗನ, ಗಂಡು ಮಕ್ಕಳು ಹೆಣ್ಣು ತಾಯಿಂದಿರ. Thank you bro. ಗುರು ಅಲ್ಲದೇ ಗುರು ಭೂಮಿ ಇಲ್ಲಿದ್ದೀನಿ ನಾನು. ಯಪ್ಪ ದೇವ್ರೆ,
ಸೆಲ್ಫಿ ಅಂತ ಕಾಣಿಸ್ತಿದೆಯಲ್ಲ, ವೈಟ್ ವೈಟು.
ಪತಂಗವಾಗಿ ನಾನಾರು ಬಲ್ಲ ಭೂಮಿ ಅಲ್ಲದೆ ನಾವು ಇಲ್ಲಿದ್ದೀವಿ.
Hands up to you sir, hands up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ. ಯಾವನ ಇದ್ದಾನಂತಲ್ಲಿ ರಾಜ್ಯದಲ್ಲಿಲ್ಲ, ದೇಶದಲ್ಲಿಲ್ಲ.
ಎಲ್ಲ ನಮ್ದೇ ಜನ, ಎಲ್ಲ ತೇಲ್ತಾವ್ರೆ.
ಏನ್ ಕಾಣಿಸ್ತದೆ?
ಬ್ರೋ, ಏನಾರ ಮಾತಾಡಿ ಮಾತಾಡಿ.
ಮೈಕ್ ಆನ್ ಮಾಡಿಲ್ಲ.
ಬ್ರೋ, ವ್ಯೂ ಮಾತ್ರ ಸೂಪರು. ಇವಾಗ ಜಸ್ಟ್ ಕಾರಿಂದ ಇಳಿದು ಈಗ ನಡ್ಕೊಂಡು ಹೋಗ್ತಾ ಇದೀವಿ. ಒಳ್ಳೆ ವ್ಯೂ ಐತೆ. ಈ ಕಡೆ ನೋಡಿ, ಈ ಕಡೆ ಫುಲ್ಲು ಸ್ವರ್ಗ, ಈ ಕಡೆ ನೋಡಿ ಫುಲ್ಲು ಬೆಟ್ಟ, ಇಲ್ಲಿ ನೋಡಿ ಫುಲ್ಲು ಮಳೆ. ತೇಲ್ತಾ ಇದೀವಿ, ನಡ್ಕೊಂಡು ಹೋಗ್ತಾ ಇದೀವಿ.
ಜಾಲಿ ಜಾಲಿ ಎಲ್ಲ ಜಾಲಿ ಜಾಲಿ ಜಾಲಿ.
Sir sir.
ಯಪ್ಪ, ಈ ಚಿಕ್ಕಮಂಗ್ಳೂರಲ್ಲಿ ವೆದರ್ಗೂ ಇಲ್ಲಿ ನಿಂತಿರೋ ಟ್ರಾಫಿಕ್ಗಳಿಗೂ ಲೇಟಾಗಿ ಬಂದರೆ ಈ ಮುಳ್ಳಯ್ಯನಗಿರಿಗೆ ಹೋಗಬೇಕು ಅಂದರೆ ಇದೊಂದು ಹಿಂಸೆ, ಏಕ ಟ್ರಾಫಿಕ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಏನೋ ಜನ ಲಿಮಿಟ್ ಮಾಡ್ತಿದ್ದಾರೆ ಅಂತ ಅದು ಗೊತ್ತಿಲ್ಲ. ಬಟ್ ಎನಿವೆ ಈ ವೆದರ್ ನೋಡೋಕ್ಕೆ ಎಂಥವ್ರು ಯಾವ್ದು ಬರಲೇಬೇಕು, ಯಾಕಂದರೆ ಅಷ್ಟು ಸಖತ್ತಾಗೈತೆ. ಆ ಫಾಗು, ಆ ಚಳಿ ಚಳಿ, ಆ ಚಳಿ ಸಿಗೋ ತಿಂಡಿಗಳು, ಕಾಫಿ ಟೀ ಎಲ್ಲ ಕುಡ್ಕೊಂಡು ತಿನ್ಕೊಂಡು, ಪ್ಲಾಸ್ಟಿಕ್ನಂತೂ ಅಲ್ಲಲ್ಲೇ ಯೂಸ್ ಮಾಡಿ ಎಸಿಬೇಡಿ, ಒಂದು ಜಾಗ ಕರೆಕ್ಟಾಗಿ ಹಾಕಿ ಅಂತ ಹೇಳ್ತಾ, ಜೊತೆಗೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು ಮಾತ್ರ ಸಂಡೇ ಸ್ಯಾಟರ್ಡೆ ಅಲ್ಲ.
ಯಪ್ಪ, ಸಖತ್ತಾಗೈತೆ ಒಂದೊಂದು ಜಾಗನೂ. ಫುಲ್ಲು ಮಳೆ, ಮಳೆ ಇಲ್ಲ, ಬರೀ ಒಂಥರ ಫಾಗು ಅಂತಾರಲ್ಲ ಅದು. ಸಿಕ್ಕಾಪಟ್ಟೆ ಬರೀ ನೀರು ನೀರು ನೀರು. ಚೆನ್ನಾಗೈತೆ ಜಾಗ ಮಾತ್ರ. ಬಟ್ ಏನು ಕಾಣಿಸಲ್ಲ, ಆದ್ರೂ ಫಾಗ್ ಅಲ್ವಾ, ಸಿಕ್ಕಾಪಟ್ಟೆ. ಯಾರ್ಯಾರು ಯಾರ್ಯಾರ ಜೊತೆ ಹೋಯ್ತವ್ರೋ ಮನೆಗೆ ಹೋದಾಗ ನೋಡ್ಕೋಬೇಕಷ್ಟೆ.
ಫುಲ್ಲು ಕಾಫಿ ತೋಟ.
ಕಡಿಕಾರ ನೋಡಿ, ಬರೀ ಕಾಫಿ ತೋಟನೇ ಇದೆ ಗುರು. ಎಲ್ಲ ಆಲೆ ಹೂವು ಏನಾದ್ರು ಕಾಯಿ ಆಗಕ್ಕೆಲ್ಲ ರೆಡಿ ಆಯ್ತವೆ ನೋಡಿ. ಈ ಫಾಗ್ ಏನು ಕಾಣಿಸ್ತಿದೆ, ಬೈಲೆಲ್ಲ ಫುಲ್ಲು ಕಾಫಿ ತೋಟ. ಈ ಕಡೆ ಎಲ್ಲ ಕಾಡು ನೋಡಿ, ಈ ಕಡೆ ಎಲ್ಲ ಕಾಡು, ಈ ಕಡೆ ಎಲ್ಲ ಕಾಫಿ ತೋಟ. ಅದೆಲ್ಲ ಕೆಳಗಡೆ ಇರೋ ಹಳ್ಳ ಎಲ್ಲ ಕಾಫಿ ತೋಟನೇ. ಬಟ್ ಆದರೆ ನೋಡಿ, ಬರೀ ಕಾಫಿ ತೋಟ, ಕಾಫಿ ತೋಟ, ಕಾಫಿ ತೋಟ. ಅದಕ್ಕೆ ಚಿಕ್ಕಮಂಗ್ಳೂರ್ನ ಕಾಫಿಗೆ ತವರೂರು ಅಂತ ಹೇಳ್ತಾರೆ, ನಾವು ಗೊತ್ತಿಲ್ಲಪ್ಪ. ಫುಲ್ಲು ಫಾಗ್ ಜೊತೆ ಫುಲ್ಲು ಫಾಗ್ ಗುರು. ಕಾಫಿ ತೋಟ ಫಾಗು, ಕಾಫಿ ತೋಟ ಫಾಗು. ನೀವು ಈ ಕಡೆ ಎಲ್ಲ ನೋಡ್ತಿರೋದೆಲ್ಲ ಕಾಫಿ ತೋಟ ಜೊತೆಗೆ ಫಾಗು. ಅದೆಲ್ಲ ಫುಲ್ಲು ಹಳ್ಳಕ್ಕೆಲ್ಲ ಇದೆಯಂತೆ. ಬಟ್ ಇಲ್ಲಿ ಯಾರು ಸಿಕ್ಕರು ಕೇಳ್ದೆ ಹಿಂಗೆ, ಹಳ್ಳದಲ್ಲೆಲ್ಲ ಕಾಫಿ ತೋಟ ಇದೆ, ಬಟ್ ಎಲ್ಲ ಫಾಗ್ ತುಂಬ್ಕೊಂಬಿಟ್ಟು ಇವಾಗ ಅದೆಲ್ಲ ತೆಗಿಯೋಕ್ಕಾಗಲ್ಲ ಅಂತ ಹೇಳವ್ರೆ. ನೋಡಿ ತೋರಿಸ್ತೀನಿ ನಿಮಗೆ ಫಾಗು ಎಲ್ಲ ಫುಲ್ಲು ಜಾಮ್ ಆಗ್ಬಿಟ್ಟು ಮುಳ್ಳಯ್ಯನಗಿರಿ ಬಂದಿದ್ದೀವಿ, ಮೇಲೆ ವ್ಯೂ ನೋಡಿದ್ದೀವಿ, ಆದರೆ ಎಲ್ಲ ಜಾಮ್ ಆಗ್ಬಿಡೋದು, ರಿಟರ್ನ್ ಹೋಗೋಕೆ ಆಗ್ತಿಲ್ಲ. ಹಾಂ, ಬಟ್ ಎಲ್ಲ ಕಾಫಿ ತೋಟ ಚೆನ್ನಾಗಿ ಮಾಡೋರೆ, ನೀವು ನೋಡ್ಬೋದು. ಬಟ್ ಎಲ್ಲಿ ಯಾವುದೋ ಒಂದು ಮನೆ ಕಟ್ಟೋರೆ ಗ್ಲಾಸ್ ಬಿಲ್ಡಿಂಗ್ ಕಾಫಿ ಕುಡಿಯೋದು, ಬಟ್ ಅದು ರೆಡಿ ಮಾಡಿಲ್ಲ ಅನ್ನೋಕ್ಕಿಂತ ಸರಿ ಕ್ಲೋಸ್ ಮಾಡೋರೆ. ನೋಡಿ ನೀವು ನೋಡ್ತಿದ್ದೀರಲ್ಲ, ಎಲ್ಲ ಫಾಗು ವಿತ್ ಕಾಫಿ ತೋಟ, ಫಾಗ್ ವಿತ್ ಕಾಫಿ ನೋಡ್ತಾ ಇದ್ದೀರಲ್ಲ ನೋಡಿ, ಇದೆಲ್ಲ ಅವ್ರು ಮಾಡಿರೋದು.